ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾನು ಗರಿ ಗರಿಯಾದ ದೋಸೆ ಮಾಡ್ತಾಯಿದ್ದೀನಿ ಬೆಳಗ್ಗೆಗೆ. ಈಗ ನಾನು ಬೆಳಗ್ಗೆ ನೆನೆ ಹಾಕಿಬಿಟ್ಟು ನೈಟು ಈ ರೀತಿ ರುಬ್ಬಿ ಇಟ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ನೆಂದಿದೆ ಅಕ್ಕಿ, ರುಬ್ಬಿ ಈ ರೀತಿ ಇಟ್ಕೋಬೇಕು ನೋಡಿ. ಇವಾಗ ಬೆಳಗ್ಗೆ ಮಾಡೋಣ. ಈಗ ನಾನು ಒಂದು ಬಾಣಲೆಗೆ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ದೋಸೆ ಪಲ್ಯ ಇದ್ರೆ ತಾನೇ ಚೆನ್ನಾಗಿ. ನೋಡಿ, ಒಂದೇ ಒಂದು ಈರುಳ್ಳಿನ ಹಾಕ್ಬಿಟ್ಟು ಒಗ್ಗರಣೆಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಆಲೂಗಡ್ಡೆನ ಒಂದೆರಡು ಮೂರು ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಎರಡು ಮೂರು ಆಲೂಗಡ್ಡೆನ ಬೇಯಿಸಿ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಹಾಕಿ ಈ ರೀತಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಪಲ್ಯ ರೆಡಿ ಆಯಿತು. ಇವಾಗ ಚಟ್ನಿ ರೆಡಿ ಮಾಡೋಣ ನೋಡಿ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹಸಿಕಾಯಿ, ಕಡಲೆ, ಹಸಿಮೆಣಸಿನ್ಕಾಯಿ, ಶೇಂಗಾ ಬೀಜ ಮತ್ತು ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ರೆಡಿ ಮಾಡೋಣ. ಈಗ ನೋಡಿ, ನೈಟು ಹಿಟ್ಟು ರೆಡಿ ಇತ್ತು. ಈಗ ದೋಸೆ ಹಾಕೋಣ. ಬೆಳಗ್ಗೆ ಆಗಿದೆ ಅಲ್ವಾ ಟಿಫನ್ನಿಗೆ, ಈಗ ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಹಂಚು ಚೆನ್ನಾಗಿ ಕಾದಿದೆ. ಈ ರೀತಿಯಾಗಿ ಸ್ವಲ್ಪ ಫಸ್ಟಿಗೆ ಟೆಸ್ಟ್ ಮಾಡಬೇಕಲ್ವ, ಅದಕ್ಕೆ ಈಗ ಒಂದು ದೋಸೆ ಹಾಕಿ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್, ಹೇಗೆ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಿ. ಉದ್ದಿನಬೇಳೆ ಮೆಂತ್ಯ ಹಾಕಬೇಕು. ಮೆಂತ್ಯ ಹಾಕಿದ್ರೇ ಗರಿ ಗರಿಯಾಗಿ ಬರುತ್ತೆ ದೋಸೆ. ನೀವು ಕೂಡ ಮೆಂತ್ಯ ಹಾಕಿ ಟೆಸ್ಟ್ ಮಾಡಿ ಫ್ರೆಂಡ್, ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಯಾವ ರೀತಿ ತಾನಾಗಿಯೇ ಎದ್ದೇಳುತ್ತೆ, ಸ್ವಲ್ಪನೂ ಅಂಟಿಲ್ಲ ನೋಡಿ. ಇನ್ನೂ ಒಂದು ದೋಸೆ ಹಾಕ್ತಿದ್ದೀನಿ ನೋಡಿ. ಇನ್ನೂ ಒಂದು ಹಾಕಿದ್ನಲ್ವ ದೋಸೆ, ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ದೋಸೆಗೆ ಮೇನಾಗಿ ಮೆಂತ್ಯ ಹಾಕಿ ಫ್ರೆಂಡ್. ಮೆಂತ್ಯ, ಉದ್ದಿನಬೇಳೆ, ಉದ್ದಿನಬೇಳೆ ಅಕ್ಕಿ ಹಾಕ್ತಿರಲ್ವ, ಆವಾಗಲೇ ಸ್ವಲ್ಪ ಒಂದೆರಡು ಸ್ಪೂನು ಮೆಂತ್ಯ ಹಾಕಿ ಕಡಲೆಬೇಳೆ ಹಾಕಿ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ನಾವು ನೋಡಿ ಜುಲ್ಮೆಯಿಂದ ತೆಗೆಯೋದೇ ಬೇಡ, ತಾನಾಗಿಯೇ ಮೇಲಕ್ಕೆ ದೋಸೆ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಹಾಕಿ ಲೈಕ್ ಕೊಡೋದನ್ನು ಮರಿಬೇಡಿ friend. Okay, thank you friend. ನಿಮಗೆ ಇದೇ ಥರ ಗರಿ ಗರಿ ದೋಸೆ ರುಚಿಯಾಗಿ ಇರಬೇಕು ಅಂತ ನಿಮಗೆ ಅನಿಸಿದರೆ ನನ್ನ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಹಾಗೆ ನೋಡಿ ಈ ರೀತಿಯಾಗಿ ರುಚಿಯಾಗಿ ಮಾಡಿಕೊಂಡು ತಿನ್ನಿ. Thank you friend, thank you so much.